ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಎಲ್ಲರಿಗೂ ಗಣರಾಜ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಭಾರತದ ಗಣರಾಜ್ಯಕ್ಕೆ ಎಪ್ಪತ್ತಾರರ ಸಂಭ್ರಮ. ಇದಕ್ಕೆ ಕಾರಣೀಭೂತರಾದ ಎಲ್ಲ ದೇಶಭಕ್ತರಿಗೂ ಕೋಟಿ ಕೋಟಿ ನಮನಗಳು. ನಮ್ಮ ಸಿರಿ ಕ್ರಿಯೇಷನ್ಸ್ಗೆ ಇನ್ನೂರರ ಸಂಭ್ರಮ. ಈ ಸಂಭ್ರಮಕ್ಕೆ ಕಾರಣಕರ್ತರಾದ, ಸಾಕ್ಷಿಯಾದ ನಿಮ್ಮೆಲ್ಲರಿಗೂ ನಾವು ಆಭಾರಿಯಾಗಿದ್ದೇವೆ. ನಿಮ್ಮ ಗಾಯನದ ಮೂಲಕ, ನಿಮ್ಮ ರಾಗ ಸಂಯೋಜನೆಯ ಮೂಲಕ, ನಿಮ್ಮ ಸಂಕಲನದ ಮೂಲಕ ನಮ್ಮ ಸಿರಿ ಕ್ರಿಯೇಷನ್ಸನ್ನು ಶ್ರೀಮಂತಗೊಳಿಸಿದ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಸಿರಿ ಕ್ರಿಯೇಷನ್ಸಿನ ಔನ್ನತ್ಯದಲ್ಲಿ ನಿಮ್ಮ ಪಾಲು ಹೆಚ್ಚು ಎಂಬುದು ಸತ್ಯವಾದ ಮಾತು. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ, ನಿಮ್ಮ ಬೆಂಬಲ ಸದಾ ಹೀಗೇ ಇರಲಿ. ಒಬ್ಬರಿಗೊಬ್ಬರು ಬೆಂಬಲವಾಗಿ ನಿಲ್ಲೋಣ, ಬೆಳೆಯೋಣ, ನಮ್ಮ ಬದುಕಿನ ಹಾದಿಯನ್ನು ಸುಗಮಗೊಳಿಸಿಕೊಳ್ಳೋಣ. ಈ ಭುವಿಯಲ್ಲಿ ಪ್ರೀತಿ ವಿಶ್ವಾಸದಿಂದ ಬದುಕೋಣ. ಈಗ ಈ ಹಾಡನ್ನು ಕೇಳೋಣ. ರಚನೆ ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ರಾಗ ಸಂಯೋಜನೆ ಶ್ರೀಮತಿ ಪಿ ಆರ್ ಯಶೋಧ, ಬೆಂಗಳೂರು. ಗಾಯನ ಶ್ರೀಮತಿ ಪಿ ಆರ್ ಯಶೋಧ ಮತ್ತು ಶ್ರೀಮತಿ ವಿದ್ಯಾ ಹುಣಸೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಈಗ ಕೇಳಿ ಅಮ್ಮ ಮಗಳ ಯುಗಳ ಗಾಯನವನ್ನು. ಮತ್ತೊಮ್ಮೆ ಎಲ್ಲರಿಗೂ ಗಣರಾಜ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ಬದುಕುವ ಭುವಿಯಲಿ ಎಲ್ಲರೂ ಒಂದೇ ದನಿಯಲಿ ಕೂಗುವರು, ನಾವೆಲ್ಲರೂ ಒಂದೇ ಎನ್ನುವರು, ಸೋದರರಂತೆ ಬಾಳುವರು. ಬದುಕುವ ಭುವಿಯಲಿ ಎಲ್ಲರೂ ಒಂದೇ ದನಿಯಲಿ ಕೂಗುವರು.
ಹರಿವ ನೀರಿಗೆ ತರತಮ ಇಲ್ಲವು, ಸಲಿಲ ಜಲವಿದು ಪಾವನವು, ಮಲಿನಗಳೆಲ್ಲವ ತೊಳೆಯುವುದು.
ಕಾಡನು ನಾಡನು ತಣಿಸುವುದು.
ಹರಿವ ನೀರಿಗೆ ತರತಮ ಇಲ್ಲವು,
ಸಲಿಲ ಜಲವಿದು ಪಾವನವು, ಮಲಿನಗಳೆಲ್ಲವ ತೊಳೆಯುವುದು. ಕಾಡನು ನಾಡನು ತಣಿಸುವುದು. ಬದುಕುವ ಭುವಿಯಲ್ಲಿ ಎಲ್ಲರೂ ಒಂದೇ ದನಿಯಲಿ ಕೂಗುವರು.
ಜ್ಯೋತಿಗೆ ಯಾವ ಭೇದವೂ ಇರದು, ಮೇಲು ಕೀಳೆನ್ನದೆ ಬೆಳಗುವುದು, ದೀಪವು ಒಂದೆಡೆ ಉರಿಯುವುದು,
ಎಲ್ಲೆಡೆ ಬೆಳಕನು ಚೆಲ್ಲುವುದು.
ಜ್ಯೋತಿಗೆ ಯಾವ ಭೇದವೂ ಇರದು, ಮೇಲು ಕೀಳೆನ್ನದೆ ಬೆಳಗುವುದು,
ದೀಪವು ಒಂದೆಡೆ ಉರಿಯುವುದು, ಬೆಲ್ಲೆಡೆ ಬೆಳಕನು ಚೆಲ್ಲುವುದು.
ಬದುಕುವ ಭುವಿಯಲ್ಲಿ ಎಲ್ಲರೂ
ಒಂದೇ ದನಿಯಲಿ ಕೂಗುವರು.
ಎಲ್ಲರಿಗೊಂದೇ ಭೂಮಿಯು ಇರಲು, ಕುಡಿಯುವ ನೀರು ಒಂದೇ ಇರಲು, ಉರಿಯುವ ಜ್ಯೋತಿ ಒಂದೇ ಇರಲು,
ಎಲ್ಲರ ಬೆಸೆಯುವುದು ತಾಯಿ ಮಡಿಲು.
ಎಲ್ಲರಿಗೊಂದೇ ಭೂಮಿಯು ಇರಲು,
ಕುಡಿಯುವ ನೀರು ಒಂದೇ ಇರಲು, ಉರಿಯುವ ಜ್ಯೋತಿ ಒಂದೇ ಇರಲು, ಎಲ್ಲರ ಬೆಸೆಯುವುದು ತಾಯಿ ಮಡಿಲು.
ಬದುಕುವ ಭುವಿಯಲ್ಲಿ ಎಲ್ಲರೂ ಒಂದೇ ದನಿಯಲಿ ಕೂಗುವರು. ನಾವೆಲ್ಲರೂ ಒಂದೇ ಎನ್ನುವರು, ಸೋದರರಂತೆ ಬಾಳುವರು. ಬದುಕುವ ಭುವಿಯಲ್ಲಿ ಎಲ್ಲರೂ ಒಂದೇ ದನಿಯಲಿ ಕೂಗುವರು. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ
ಎನ್ನುವರು, ಸೋದರರಂತೆ ಬಾಳುವರು.